ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. Parathpara ಯೂಟ್ಯೂಬ್ ಚಾನೆಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ತಿಳಿಸ್ತಾ ಇದ್ದ, ಯಾರು ಯೋಗ ಭ್ರಷ್ಟರಾಗಿದ್ದರೂ ಕೂಡ ಅವರ ಒಂದು ಪ್ರಯತ್ನದ ಬಲದಿಂದ ಅವರು ಅನೇಕ ರೀತಿಯಲ್ಲಿ ಸಂಸ್ಕಾರವನ್ನು ಹೊಂದಿ ಅವರು ತುಂಬ ಬುದ್ಧಿವಂತರ ಮನೆಯಲ್ಲಿ ಜನಿಸ್ತಾರೆ ಮುಂದಿನ ಜನ್ಮದಲ್ಲಿ. ಆಗ ಆ ಪ್ರಯತ್ನವನ್ನು ಅವರು ಮುಂದುವರಿಸ್ತಾರೆ. ಆ ಪ್ರಯತ್ನವನ್ನು ಮುಂದುವರಿಸುವಂತಕ್ಕೆ ತಕ್ಕಂತಹ ಒಂದು ಮನಸ್ತತ್ವವನ್ನು ಕೂಡ ಆ ಪೂರ್ವ ಜನ್ಮದಲ್ಲಿ ಪಡ್ಕೊಂಡಂಥ ಮತ್ತು ಬೇರೆ ಬೇರೆ ಲೋಕಗಳಲ್ಲಿ ಪಡ್ಕೊಂಡಂಥ ಅನುಭವದಿಂದ ಅದು ಅವನಿಗೆ ಸಿದ್ಧಿಸುತ್ತೆ. ಅದರಿಂದ ಅವನು ಯೋಗದಲ್ಲಿ ಯಶಸ್ವಿಯಾಗೋದಕ್ಕೆ ಅವಕಾಶ ಆಗುತ್ತೆ ಅಂತ ತಿಳಿಸಿದ್ದ. ಮತ್ತೆ ಮುಂದುವರೆದು 44, 45ನೇ ಶ್ಲೋಕಗಳಲ್ಲಿ ಭಗವಂತ ಏನನ್ನು ಹೇಳ್ತಾನೆ ಅಂತ ನೋಡೋಣ. ಪೂರ್ವಾಭ್ಯಾಸೇನ ತೇನೈವ ಹ್ರಿಯತೆ ಹ್ಯವಶೋಪಿ ಸಹ ಜಿಜ್ಞಾಸುರಪಿ ಯೋಗಸ್ಯ ಶಬ್ದ ಬ್ರಹ್ಮಾತಿ ವರ್ತತೆ ಅಂತ ಹೇಳಿದರು ಕೃಷ್ಣ. ಏನು, ಪೂರ್ವಜನ್ಮದ ಸಂಸ್ಕಾರ ಬಲದಿಂದ ಅವನು ಅತ್ಯಂತ ಅವಶ್ಯಕವಾಗಿ ಯೋಗದ ಕಡೆಗೇ ಸೆಳೆಯಲ್ಪಡ್ತಾನೆ. ಆ ಪೂರ್ವ ಜನ್ಮದ ಒಂದು ವಾಸನೆ ಈ ಜನ್ಮದಲ್ಲಿ ಅವನಿಗೆ ಸಹಾಯ ಮಾಡುತ್ತೆ. ಯಾವುದಕ್ಕೆ? ಯೋಗ ಸಿದ್ಧಿಯನ್ನು ಪಡೆಯುವಂಥದ್ದಕ್ಕೆ. ಅವನು ಯೋಗದ ಕಡೆಗೇ ಹೋಗ್ತಾ ಇರ್ತಾನ, ಆ ರೀತಿ ಅವಕಾಶ ಇರುತ್ತೆ. ಸಕಾಮನಾಗಿ ವೈದಿಕ ಕರ್ಮಗಳನ್ನು ಮಾಡುವವನ ಸ್ಥಿತಿಯನ್ನು ಯೋಗ ಜಿಜ್ಞಾಸು ದಾಟಿ ಹೋಗ್ತಾನೆ ಅಂತ ಹೇಳ್ದ. ಅಂದರೆ ಅರ್ಥ, ಅತ್ಯಂತ ಶ್ರದ್ಧಾಭಕ್ತಿಯಿಂದ ವೈದಿಕ ಕರ್ಮಗಳನ್ನು ಮಾಡುವಂಥವನು, ಪೂಜೆ ಪುನಸ್ಕಾರ ಹೋಮ ಹವನ ಇತ್ಯಾದಿಗಳನ್ನೆಲ್ಲ ಮಾಡುವಂಥವನಿಗೆ ಆ ರೀತಿ ವೈದಿಕ ಕರ್ಮಗಳನ್ನು ಮಾಡುವನು ಅಂತ ಅವನ ಒಂದು ಸ್ಥಿತಿಯನ್ನು ದಾಟಿ ಈ ಯೋಗ ಜಿಜ್ಞಾಸು ಹೋಗ್ತಾನೆ. ಜಿಜ್ಞಾಸು ಅಂದರೆ ಯೋಗದ ಆಸಕ್ತಿ ಇರ್ತಕ್ಕಂಥವನು, ಯೋಗದಲ್ಲಿ ತುಂಬ ಆಸಕ್ತಿಯನ್ನು ಹೊಂದಿರುವಂಥವನು. ಆ ಯೋಗ ಜಿಜ್ಞಾಸುವಾದವನು ಇವನಿಗಿಂತ ಮುಂದಕ್ಕೆ ದಾಟಿ ಹೋಗ್ತಾನೆ ಅಂತ ಹೇಳ್ತಾ ಇದ್ದಾನೆ. ಅಂದರೆ ಈ ಪೂರ್ವಜನ್ಮದಲ್ಲಿ ಸಂಕಲ್ಪ ಮಾಡಿದಂಥ ಅಥವಾ ಸಂಪಾದಿಸಿಕೊಂಡಿರುವಂಥ ಒಂದು ಶಕ್ತಿ ಪರಮಾತ್ಮನ ಕಡೆಗೇ ಅವನನ್ನು ವಾಲುವಂತೆ ಮಾಡುತ್ತೆ. ಅದಕ್ಕೆ ನಾವು ಕೆಲವು ಸಲ ಸಮಾಜದಲ್ಲಿ ನೋಡ್ತೀವಿ, ಯಾವ ಯೋಗ ಸಂಸ್ಕಾರ ಅಥವಾ ಯಾವುದೇ ಒಂದು ಸಂಸ್ಕಾರ ಬಲ ಇಲ್ಲದೆ ಇರುವಂಥ ಕುಟುಂಬದಲ್ಲಿ ತಂದೆ ತಾಯಿ ಅಣ್ಣ ತಮ್ಮಂದ್ರು ಯಾರಿಗೂ ಏನು ಅಂಥ ಸಂಸ್ಕಾರ ಬಲ ಇರಲ್ಲ. ಅಂಥವರ ಮನೆಯಲ್ಲಿ ತುಂಬ ಸಂಸ್ಕಾರವಂತನಾದವನು ಒಬ್ಬನು ಹುಟ್ಟಿರ್ತಾನೆ ಅಂಥವನ್ನು ನಾವು ನೋಡ್ತೀವಿ ಸಮಾಜದಲ್ಲಿ. ಅದು ಹೇಗೆ ಸಾಧ್ಯ ಅಂದರೆ ಪೂರ್ವಜನ್ಮದಲ್ಲಿ ಅವನು ಪಡ್ಕೊಂಡು ಬಂದಿರತಕ್ಕಂಥದ್ರ ಬಲ, ಅದರ ಬಲದ ಮೇಲೆ ಅವನು ಸಂಸ್ಕಾರವಂತನಾಗ್ತಾನೆ. ಮತ್ತು ಅವನು ಅದೇ ಕಾರಣದಿಂದ ಎಲ್ಲ ವೈದಿಕ ಕರ್ಮಗಳಿಗಿಂತ ದಾಟಿ ಅವನು ಯೋಗ ಸಿದ್ಧಿಯನ್ನು ಪಡೆಯುವಂಥ ಪ್ರಯತ್ನವನ್ನು ಮಾಡ್ತಾ ಇರ್ತಾನೆ ಅಂತ ಹೇಳಿದರು. ಮತ್ತೆ ಮುಂದುವರೆದು ಏನು ಹೇಳ್ತಾರೆ? ಪ್ರಯತ್ನಾದ್ಯತ ಪ್ರಯತ್ನಾದ್ಯತ ಮಾನಸ್ತು Yogi ಸಂಶುದ್ಧ ಕಿಲ್ಬಿಷಃ ಅನೇಕ ಜನ್ಮ ಸಂಸಿದ್ಧ ತಥೋ ಯಾತಿ ಪರಾಂಗತಿಂ ಅಂತ ಹೇಳಿದರು. ಏನು, ಯಾರು ಅತ್ಯಂತ ಹೆಚ್ಚಿನ ಪ್ರಯತ್ನದಿಂದ ಅಭ್ಯಾಸ ಮಾಡ್ತಾನೋ, ದೋಷರಹಿತನಾಗಿರ್ತಾನೋ, ಅನೇಕ ಜನ್ಮಗಳಿಂದ ಸಿದ್ಧಿಯನ್ನು ಹೊಂದಿರುವಂಥವನಾಗಿರ್ತಾನೋ, ಆ ಯೋಗಿಯು ಕೊನೆಯಲ್ಲಿ ಪರಮಸಿದ್ಧಿಯನ್ನು ಕೂಡ ಹೊಂದುತ್ತಾನೆ. ಅನಂತರದ ದಿನಗಳಲ್ಲಿ ಅವನು ಪರಮಸಿದ್ಧಿಯನ್ನು ಹೊಂದುತ್ತಾನೆ. ಅಂದರೆ ನಿರಂತರವಾಗಿ ಅಭ್ಯಾಸ ಮಾಡುವಂಥವನು ಖಚಿತವಾಗಿಯೂ ಕೂಡ ಸಿದ್ಧಿಯನ್ನು ಪಡಿತಾನೆ. ಆಧ್ಯಾತ್ಮ ಜೀವನದಲ್ಲಿ ಉತ್ತಮವಾದಂಥ ಸಂಸ್ಕಾರಗಳು ಅಂತಕ್ಕಂಥ ಉತ್ಪತ್ತಿ ಆಗ್ತಾ ಇರ್ತವೆ. ನಾವು ಯಾವಾಗ ಆಧ್ಯಾತ್ಮ ಜೀವನದ ಕಡೆಗೆ ನಮ್ಮ ಗಮನವನ್ನು ಕೊಡ್ತಾ ಇರ್ತೀವೋ ಆಗ ಅನೇಕ ಸಂಸ್ಕಾರಗಳು ನಮ್ಮಲ್ಲಿ ಉತ್ಪತ್ತಿ ಆಗ್ತಾ ಇರ್ತವೆ. ಅವುಗಳ ಬಲದ ಮೇಲೆ ಕೊನೆಗೆ ಆ Yogi ಪರಮಸಿದ್ಧಿಯನ್ನು ಕೂಡ ಪಡೀತಾನೆ. ಪರಮಸಿದ್ಧಿ ಅಂದರೆ ಅತ್ಯಂತ ಉನ್ನತ ಮಟ್ಟದ ಸಿದ್ಧಿಯನ್ನು ಹೊಂದುವಂಥದ್ದು, ಅತ್ಯಂತ ಹೆಚ್ಚಿನ ಮಟ್ಟದಲ್ಲಿ ದೈವತ್ವದ ಕಡೆಗೆ ಸಾಗುವಂಥದ್ದು. ಅಂಥದ್ರಲ್ಲಿ ಅವನು ಯಶಸ್ವಿಯನ್ನು ಪಡಿತಾನೆ ಅಂಥೇಳಿ ಭಗವಂತ ಶ್ರೀಕೃಷ್ಣನಿಗೆ ಹೇಳ್ದ ಅಂತ ತಿಳಿಸ್ತಾ ಇವತ್ತಿನ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.